ಹಾಯ್ ಗೆಳೆಯರೇ ಗೆಳೆಯರೇ ಈ ವಿಡಿಯೋದಲ್ಲಿ ನಿಮ್ಗೆ ಏನು ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೇನಪ್ಪ ಅಂದ್ರೆ, ಸೆಕೆಂಡ್ ಹ್ಯಾಂಡ ಎರಡು ಗಾಲಿ ಟೇಲರ್ ಅಷ್ಟ ಮಾರಾಟಕ್ಕಿದೆ. ಅದಕ್ಕೆ ಪೇಪರ್ಸ್ ಅದಾವಿಲ್ಲೋ, ಮಾಡಲ್ ಐತಿಲ್ಲೋ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಟೇಲರ್ ಕಂಡೀಷನ್ ಐತಿಲ್ಲ, ಟೈರ್ ಒಳ್ಳೆಯದಾವಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಆಮೇಲೆ ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಇವೆಲ್ಲ ಯೂಟ್ಯೂಬ್ನ್ಯಾಗ ಫ್ರೀ ಇದಾವ, ಫ್ರೀದಾಗ ನೀವು ಕೂಡ ಮಾಡ್ಬೋದು. ಆಮೇಲೆ ಫೇಸ್ಬುಕ್ ಪೇಜ್ನ ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿ ಕೂಡ ಫಾಲೋ, ಲೈಕ್, ಶೇರ್, ಕಮೆಂಟ್ ಅಲ್ಲಿ ಕೂಡ ಫ್ರೀ ಇದಾವ, ಫ್ರೀ ಮಾಡ್ಬೋದು. ಹಾಗಾದರೆ ವಿಡಿಯೋ ಆದರೆ ಶುರು ಮಾಡೋಣ ಬನ್ನಿ ಗೆಳೆಯರೇ. ಗೆಳೆಯರು, ಈ ವಿಡಿಯೋದಾಗ ಓನ್ಲಿ ಎರಡು ಗಾಡಿ ಟೇಲರ್ ಅಷ್ಟ ಮಾರಾಟಕ್ಕಿದೆ. ಯಾಕಪ್ಪ ಅಂದ್ರೆ ಈಗ ಟ್ಯಾಕ್ಟರ್ ತೊಗೊ ತೊಗೊಂಡ್ರೆ ಟೇಲರ್ ಅವಶ್ಯಕತೆ ಇರ್ತೈತಿ, ಟೇಲರ್ ಖರೀದಿ ಮಾಡ್ಕೋಬೋದು, ಕಡಿಮೆ ರೇಟ್ನಾಗ ಐತಿ. ಗೆಳೆಯರ, ಪೇಪರ್ಸು ಇಲ್ಲ, ಮಾಡಲ್ ಇಲ್ಲ, ಟೇಲರ ಒಂದಷ್ಟು ಮಟ್ಟಿಗೆ ಒಳ್ಳೇದೈತಿ, ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಒಳ್ಳೇದವ ಮತ್ತು ಅದಾವು. ಒಂದು ಸ್ವಲ್ಪ ಸೈಡ್ ಪಡ್ಕ ಪಂಚರ್ ಅದಾವ. ಕಡಿಮೆ ರೇಟ್ನ್ಯಾಗ ಐತಿ. ಒಂದು ಸ್ವಲ್ಪ ನೀವು ಒಂದು ಸ್ವಲ್ಪ ಅಮೌಂಟ್ ಹಾಕಿ ಟೇಲರ ನೀವು ಮಾಡ್ಕೋಬೋದು. ಆಮೇಲೆ ನಿಮಗೆ ಹಳೆವ ಟೇಲರ್ಗಳ ಟ್ಯಾಕ್ಟ್ರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಟೇಲರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಹೇಳ್ಯಾರ ಬರೀ ತೊಂಬತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಟೇಲರ್ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋದಲ್ಲಿ ಏಜೆಂಟ್ ಟೇಲರ್ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋದಲ್ಲಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ಖರೀದಿ ಮಾಡ್ಕೊಳ್ರಿ. ಮುಂಗಡ ಪೇಮೆಂಟ್ ಮಾಡಿ ಯಾವುದೇ ರೀತಿ ಮೋಸ ಹೋಗಬೇಡ್ರಿ. ಮತ್ತು ಇದು ಎರಡು ಗಂಟೆ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ.